ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ ananya Gopinath YouTube channel. ವೀಕ್ಷಕರೇ, ನಟಿ ಮೃಣಾಲ್ ಠಾಕೂರ್ ಅವರ ಹೆಸರಿಗೆ ವಿಶೇಷ ಪರಿಚಯದ ಅಗತ್ಯ ಇಲ್ಲ. ಈ ಚೆಲುವೆ ತನ್ನ ಸೌಂದರ್ಯ ಹಾಗೂ ನಟನೆಯಿಂದ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿದ್ದಾರೆ. ಸದ್ಯ ಈಕೆ ಸ್ಟಾರ್ ಹೀರೋ ಜೊತೆ ಪ್ರೀತಿ ಮಾಡ್ತಾ ಇರುವಂತಹ ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಲವ್ ಅಫೇರ್ ಸದ್ದು ಮಾಡ್ತಾ ಇರುವಾಗ ಹೀರೋ ಯಾರಿರ್ಬೋದು ಅಂತ ಎಲ್ಲೆಡೆ ಗುಸುಗುಸು ಹಬ್ತಾ ಇರುವಂತದ್ದು ನಿಜ. ಹಾಗಾದ್ರೆ ಹೀರೋ ಯಾರು, ಯಾರು ಆ ಸ್ಟಾರ್ ನಟ ಅನ್ನೋದರ ಕುರಿತು ಎಲ್ಲಿದೆ updates. Take a look. Sita Ramam ಸಿನಿಮಾದ ನಂತರ ರೌಡಿ ಸ್ಟಾರ್ ವಿಜಯ್ ದೇವರಕೊಂಡ ಜೊತೆ ಪರಶುರಾಮ್ ನಿರ್ದೇಶನದಲ್ಲಿ ಫ್ಯಾಮಿಲಿ ಸ್ಟಾರ್ ಸಿನಿಮಾ ಮಾಡಿದ್ರು. ಈ ಸಿನಿಮಾ ನಿರೀಕ್ಷಿತ ಹಿಟ್ ಆಗದಿದ್ರು ಮೃಣಾಲ್ ಅಭಿನಯಕ್ಕೆ ಒಳ್ಳೆ ಮಾರ್ಕ್ಸ್ ಸಿಕ್ಕಿದೆ. ಡಾರ್ಲಿಂಗ್ ಪ್ರಭಾಸ್ ಜೊತೆ ಸಿನಿಮಾ ಮಾಡುವ ಸಾಧ್ಯತೆ ಇದೆ ಎಂಬ ವರದಿಗಳು ಬಂದಿದ್ದು, ಇದರಲ್ಲಿ ಎಷ್ಟು ಸತ್ಯಾಂಶವಿದೆಯೋ ಗೊತ್ತಿಲ್ಲ. ಸದ್ಯ ಏಕೆ ಸ್ಟಾರ್ ಹೀರೋ ಜೊತೆ ಪ್ರೀತಿಯಲ್ಲಿ ಬಿದ್ದಿರುವ ಸುದ್ದಿಯೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದು, ಶೀಘ್ರದಲ್ಲೇ ಇಬ್ಬರು ಮದುವೆಯಾಗಲಿದ್ದಾರೆ ಎಂಬುದು ಸುದ್ದಿಯ ಸಾರಾಂಶ. ಕೆಲ ಸಮಯದ ಹಿಂದೆ ಮೃಣಾಲ್ ತೆಲುಗು ಸ್ಟಾರ್ ಹೀರೋ ಜೊತೆ ಲವ್ ಮಾಡ್ತಾ ಇದ್ದಾಳೆ ಎಂಬ ಸುದ್ದಿ ಬಂದಿತ್ತು. ಆದ್ರೆ ಈ ನಟಿ ಅದಕ್ಕೆ ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಆಕೆಯಿಂದ ಯಾವುದೇ ಪ್ರತಿಕ್ರಿಯೆ ಬಾರದೆ ಇದ್ದುದ್ರಿಂದ ಎಲ್ಲರೂ ಈ ಸುದ್ದಿ ನಿಜ ಅಂದುಕೊಂಡಿದ್ರು. ಸದ್ಯ ಈಕೆಯ ಲವ್ ಅಫೇರ್ ಸದ್ದು ಮಾಡ್ತಾ ಇರುವಾಗ ಹೀರೋ ಯಾರು ಎಂದು ನೆಟ್ಟಿಗರು ಚರ್ಚಿಸ್ತಾ ಇದ್ದಾರೆ. ಇನ್ನು ನಟಿ ಸೀರೆಯುಟ್ಟುಕೊಂಡಿರುವ ಫೋಟೋಗಳನ್ನ ಶೇರ್ ಮಾಡುತ್ತಾ, ಸಿನಿಮಾಗಳಲ್ಲಿ ತುಂಬಾ ಸಾಂಪ್ರದಾಯಿಕವಾಗಿ ಕಾಣುವ ಮೃಣಾಲ್ ಕಡಿಮೆ ಬಟ್ಟೆ ತೊಟ್ಟಿರುವ ಫೋಟೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಇತ್ತೀಚೆಗೆ ಅವರು ಸೀರೆಯಲ್ಲಿ ಫೋಟೋಗಳನ್ನ ಹಂಚಿಕೊಳ್ಳುತ್ತಿದ್ದಾರೆ. ಇದರೊಂದಿಗೆ ನೆಟಿಸನ್ಗಳೆಲ್ಲರೂ ಮದುವೆ ಸದ್ಯದಲ್ಲೇ ನಡೆಯಲಿದೆ ಎಂದು ಖಚಿತಪಡಿಸುತ್ತಿದ್ದಾರೆ. ಅದಕ್ಕಾಗಿಯೇ ಇಂತಹ ಫೋಟೋಗಳ ಮೂಲಕ ಸುಳಿವು ನೀಡುತ್ತಿದ್ದಾರೆ ಎನ್ನಲಾಗ್ತಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ananya Gopinath YouTube channel.